ನಮಸ್ಕಾರ ಕನ್ನಡಿಗರೇ, ವೀರ ಚರಿತ್ರೆ ಚಾನೆಲ್ಗೆ ಸ್ವಾಗತ. ಕೇವಲ ಒಂದು ಅವಮಾನ, ಹೌದು, ಆ ಒಂದು ಅವಮಾನವೇ ಕನ್ನಡಿಗರ ಮೊದಲ ಸಾಮ್ರಾಜ್ಯ ಹುಟ್ಟಲು ಕಾರಣವಾಯಿತು ಎಂದರೆ ನೀವು ನಂಬಲೇಬೇಕು. ಶಾಂತವಾಗಿದ್ದ ಮಯೂರಶರ್ಮನ ಕೈಯಲ್ಲಿ ವೇದಗಳ ಬದಲು ಕತ್ತಿ ಝಳಪಿಸಿದ್ದು ಯಾಕೆ? ಇದು ಕನ್ನಡಿಗರ ಸ್ವಾಭಿಮಾನದ ಸಂಕೇತ. ಕದಂಬ ಸಾಮ್ರಾಜ್ಯದ ರೋಚಕ ಇತಿಹಾಸ. ಶಾಸ್ತ್ರ ಕಲಿಯಲು ಹೋದ ಒಬ್ಬ ಸಾಮಾನ್ಯ ಬ್ರಾಹ್ಮಣ ಯುವಕ ಶಸ್ತ್ರ ಹಿಡಿಯುವಂತಾಗಿದ್ದು ಯಾಕೆ? ಅರಮನೆಯ ಸುಖ ತೊರೆದು ದಟ್ಟ ಕಾಡಿನಲ್ಲಿ ಸೇನೆ ಕಟ್ಟಿ ದಕ್ಷಿಣದ ಬಲಿಷ್ಠ ಶಕ್ತಿಯನ್ನೇ ಎದುರಿಸಿದ ಆ ಧೀರ ಕನ್ನಡಿಗ ಯಾರು? ಬನ್ನಿ, ಇತಿಹಾಸದ ಪುಟಗಳಲ್ಲಿ ಅಡಗಿರುವ ನಮ್ಮೆಲ್ಲರ ಸ್ವಾಭಿಮಾನದ ಪ್ರತೀಕವಾದ ಮಯೂರವರ್ಮನ ನಿಜವಾದ ಸಾಹಸಗಾಥೆಯನ್ನು ತಿಳಿಯೋಣ. ಇತಿಹಾಸದ ಆ ಪುಟಗಳನ್ನು ತೆರೆದರೆ ನಮಗೆ ಕಾಣಿಸುವುದು ಕ್ರಿಸ್ತಶಕ 4ನೇ ಶತಮಾನದ ಚಿತ್ರಣ. ಅಂದು ದಕ್ಷಿಣ ಭಾರತದ ರಾಜಕೀಯದಲ್ಲಿ ಕಂಚಿಯ ಪಲ್ಲವರು ಅಪ್ರತಿಮ ಬಲಿಷ್ಠರಾಗಿದ್ದರು. ಅವರ ಸೈನ್ಯ ಮತ್ತು ಅಧಿಕಾರದ ಮುಂದೆ ಎಲ್ಲರೂ ತಲೆಬಾಗಬೇಕಿತ್ತು. ವಿಪರ್ಯಾಸವೇನೆಂದರೆ ಇಂದಿನ ನಮ್ಮ ಕರ್ನಾಟಕದ ನೆಲವೂ ಕೂಡ ಅಂದು ಆ ಪಲ್ಲವರ ಆಳ್ವಿಕೆಗೆ ಒಳಪಟ್ಟಿತ್ತು. ಕನ್ನಡಿಗರು ತಮ್ಮದೇ ನೆಲದಲ್ಲಿ ಬೇರೆಯವರ ಅಧಿಕಾರಕ್ಕೆ ತಲೆಬಾಗಿದ್ದರು. ಅಂದಿನ ರಾಜಾಜ್ಞೆಗಳು, ವ್ಯಾವಹಾರಿಕ ಪತ್ರಗಳು ಎಲ್ಲವೂ ಸಂಸ್ಕೃತ ಅಥವಾ ಪ್ರಾಕೃತದಲ್ಲೇ ಇರುತ್ತಿದ್ದವು. ನಮ್ಮ ಹೆಮ್ಮೆಯ ಕನ್ನಡಕ್ಕೆ ಅಂದು ಸಿಗಬೇಕಾದ ಗೌರವ, ಸ್ಥಾನಮಾನ ಇನ್ನೂ ಸಿಕ್ಕಿರಲಿಲ್ಲ. ಅದೊಂದು ಬದಲಾವಣೆಗಾಗಿ ಕಾಯುತ್ತಿದ್ದ ಸಮಯ. ಇಂತಹ ಕತ್ತಲೆಯ ಸಮಯದಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ತಾಳಗುಂದ ಎಂಬ ಅಗ್ರಹಾರದಲ್ಲಿ ಒಂದು ಹೊಸ ಬೆಳಕು ಮೂಡಿತು. ಅಲ್ಲಿನ ಮಾನವ್ಯ ಗೋತ್ರದ ವೇದ ಪಂಡಿತರಾದ ಬಂಧುಸೇನರ ಮನೆಯಲ್ಲಿ ಒಬ್ಬ ತೇಜಸ್ವಿ ಬಾಲಕ ಜನಿಸಿದ. ವಿಶೇಷವೆಂದರೆ ಇವರ ಮನೆಯಂಗಳದಲ್ಲಿ ಪವಿತ್ರವಾದ ಕದಂಬ ಮರವೊಂದು ಬೆಳೆದಿತ್ತು. ಇದೇ ಕಾರಣಕ್ಕೆ ಈ ಕುಟುಂಬಕ್ಕೆ ಕದಂಬರು ಎಂಬ ಹೆಸರು ಬಂತು ಎಂಬ ಪ್ರತೀತಿಯಿದೆ. ಅಂದು ಅಲ್ಲಿ ಆಡುತ್ತಿದ್ದ ಆ ಚುರುಕು ಹುಡುಗನೇ ಮುಂದೆ ಸಾಮ್ರಾಜ್ಯ ಕಟ್ಟಿದ ಮಯೂರಶರ್ಮ.
ಬಾಲ್ಯದಿಂದಲೇ ಮಯೂರಶರ್ಮನಿಗೆ ವಿದ್ಯೆಯೆಂದರೆ ಪ್ರಾಣ. ಎಷ್ಟೇ ಕಲಿತರೂ ಅವನಿಗೆ ತೃಪ್ತಿಯೇ ಇರಲಿಲ್ಲ. ತಾಳಗುಂದದಲ್ಲಿ ಲಭ್ಯವಿದ್ದ ಎಲ್ಲಾ ವಿದ್ಯೆಗಳನ್ನು ಕರಗತ ಮಾಡಿಕೊಂಡ. ಆದರೆ ಅವನ ಜ್ಞಾನದ ದಾಹಕ್ಕೆ ಅದು ಸಾಲಲಿಲ್ಲ. ಸಾಗರದಷ್ಟು ಆಳವಾದ ವೇದಗಳನ್ನು ಕಲಿಯಬೇಕು, ಶಾಸ್ತ್ರಗಳಲ್ಲಿ ಪಾರಂಗತನಾಗಬೇಕು ಎಂದು ಹಂಬಲಿಸಿದ. ಅದಕ್ಕಾಗಿ ಊರು ಬಿಟ್ಟು ಉನ್ನತ ವ್ಯಾಸಂಗಕ್ಕೆ ಹೋಗಲು ನಿರ್ಧರಿಸಿದ. ಅದು ಪಲ್ಲವರ ರಾಜಧಾನಿ ಕಂಚಿ. ಅಂದಿನ ಕಾಲಕ್ಕೆ ಅದು ದಕ್ಷಿಣದ ಜ್ಞಾನ ಕಾಶಿ. ಅಲ್ಲಿನ ಪ್ರಸಿದ್ಧ ವಿಶ್ವವಿದ್ಯಾಲಯದಲ್ಲಿ ಕಲಿಯಲು ಮಯೂರಶರ್ಮ ತನ್ನ ತಾತ ವೀರಶರ್ಮನ ಜೊತೆಗೂಡಿ ಸುದೀರ್ಘ ಪ್ರಯಾಣ ಬೆಳೆಸಿದ. ಆದರೆ ಆ ಅಮಾಯಕ ಯುವಕನಿಗೆ ಗೊತ್ತಿರಲಿಲ್ಲ, ತಾನು ವಿದ್ಯೆ ಕಲಿಯಲು ತುಳಿಯುತ್ತಿರುವ ಆ ದಾರಿ ಮುಂದೆ ದಕ್ಷಿಣ ಭಾರತದ ಇತಿಹಾಸದ ದಿಕ್ಕನ್ನೇ ಬದಲಾಯಿಸಲಿದೆ ಎಂದು. ವಿಧಿಯಾಟ ಶುರುವಾಗಿತ್ತು.
ಕಂಚಿ ಕೇವಲ ಒಂದು ನಗರವಾಗಿರಲಿಲ್ಲ, ಅದು ಜ್ಞಾನದ ಮಹಾಸಾಗರ. ಉತ್ತರದಿಂದ ದಕ್ಷಿಣದವರೆಗೂ ದೇಶದ ಮೂಲೆ ಮೂಲೆಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯೆಯ ದಾಹ ತೀರಿಸಿಕೊಳ್ಳಲು ಅಲ್ಲಿಗೆ ಹರಿದು ಬರುತ್ತಿದ್ದರು. ಮಯೂರಶರ್ಮ ಕೂಡ ಆ ದೊಡ್ಡ ಜ್ಞಾನದೇಗುಲದ ಬಾಗಿಲು ತಟ್ಟಿದ. ಅಲ್ಲಿನ ಪ್ರಸಿದ್ಧ ಘಟಿಕಾ ಸ್ಥಾನದಲ್ಲಿ ಹಗಲು ರಾತ್ರಿ ಎನ್ನದೆ ಒಬ್ಬ ತಪಸ್ವಿಯಂತೆ ಶ್ರದ್ಧೆಯಿಂದ ಅಧ್ಯಯನದಲ್ಲಿ ಮುಳುಗಿಹೋದ. ಅವನ ಪಾಂಡಿತ್ಯ, ತೀಕ್ಷ್ಣ ಬುದ್ಧಿ ಎಂಥವರನ್ನೂ ಬೆರಗುಗೊಳಿಸುತ್ತಿತ್ತು. ಎಲ್ಲವೂ ಸರಿಯಾಗಿಯೇ ಸಾಗಿತ್ತು. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ಮಯೂರಶರ್ಮನ ಶಾಂತ ಬದುಕಿನಲ್ಲಿ ಬಿರುಗಾಳಿ ಎಬ್ಬಿಸಿದ, ಇತಿಹಾಸವನ್ನೇ ತಿರುಗುಮುರುಗು ಮಾಡಿದ ಆ ದುರ್ದೈವದ ಘಟನೆ ನಡೆದೇ ಹೋಯಿತು. ತಾಳಗುಂದ ಶಾಸನ ಹೇಳುವ ಆ ಘಟನೆಯೇ ರೋಮಾಂಚಕ. ಪಲ್ಲವರ ಅಶ್ವಶಾಲೆಯ ಅಧಿಕಾರಿಯೊಬ್ಬ ಮಯೂರಶರ್ಮನನ್ನು ತಡೆದು ನಿಲ್ಲಿಸಿದ. ಅಹಂಕಾರದಿಂದ ನಗುತ್ತಾ, "ಏ, ದರ್ಭೆ ಹಿಡಿದು ಮಂತ್ರ ಹೇಳೋ ನಿನಗೆ ಕತ್ತಿಯ ಪವರೇನು ಗೊತ್ತು? ಯುದ್ಧ ಮಾಡೋದು ಗಂಡಸರ ಕೆಲಸ, ನಿನ್ನಂಥವರಿಂದಾಗಲ್ಲ, ಹೋಗು ಎಂದು ಹೀಯಾಳಿಸಿದ. ಆ ಕ್ಷಣ ಆ ಅಧಿಕಾರಿಯ ಮಾತು ಮಯೂರಶರ್ಮನ ಕಿವಿಯಲ್ಲಿ ಬಿದ್ದಿದ್ದೇ ತಡ, ಅವನ ಸ್ವಾಭಿಮಾನಕ್ಕೆ ಬೆಂಕಿ ಬಿದ್ದಂತಾಯಿತು.
ಆ ಕ್ಷಣ ಜ್ಞಾನಿಯಾಗಲು ಬಂದವನ ಎದೆಯಲ್ಲಿ ಸೇಡಿನ ಜ್ವಾಲೆ ಹೊತ್ತಿಕೊಂಡಿತು. ತಾಳಗುಂದ ಶಾಸನ ಈ ನೋವನ್ನು ಬಹಳ ಕಾವ್ಯಾತ್ಮಕವಾಗಿ ವರ್ಣಿಸುತ್ತೆ. ಮಯೂರಶರ್ಮ ಅಂದು ನೊಂದುಕೊಂಡು ಹೇಳಿದ್ದು ಹೀಗೆ: ಅಯ್ಯೋ, ಈ ಕಲಿಯುಗದಲ್ಲಿ ಬ್ರಹ್ಮ ತೇಜಸ್ಸು ಕ್ಷಾತ್ರ ತೇಜಸ್ಸಿನ ಮುಂದೆ ಎಷ್ಟೊಂದು ಬಲಹೀನವಾಯಿತಲ್ಲ. ಕೇವಲ ಶಸ್ತ್ರ ಹಿಡಿದವರ ಮುಂದೆ ಶಾಸ್ತ್ರ ಬಲ್ಲವರಿಗೆ ಬೆಲೆಯೇ ಇಲ್ಲವಾಯಿತೇ ಎಂದು ಮರುಗಿದ. ಆ ಕ್ಷಣವೇ ಒಂದು ಇತಿಹಾಸ ಸೃಷ್ಟಿಯಾಯಿತು. ತನ್ನ ಕೈಯಲ್ಲಿದ್ದ ಪವಿತ್ರ ದರ್ಭೆ ಸಮಿತ್ತುಗಳನ್ನು ನೆಲಕ್ಕೆಸೆದ ಮಯೂರಶರ್ಮ, ಅವನ ಕಣ್ಣುಗಳಲ್ಲಿ ಕಿಡಿ ಹಾರುತ್ತಿತ್ತು. ಗುಡುಗಿದಂತೆ ಶಪಥ ಮಾಡಿದ. ಕೇಳಿಸಿಕೊಳ್ಳಿ ಪಲ್ಲವರೇ, ದರ್ಭೆ ಹಿಡಿಯುತ್ತಿದ್ದ ಇದೇ ಕೈಗಳಿಂದ ಇನ್ನು ಮುಂದೆ ಹೊಳೆಯುವ ಕತ್ತಿ ಹಿಡಿಯುತ್ತೇನೆ. ಈ ಭೂಮಿಯನ್ನು ಗೆದ್ದು ತೋರಿಸುತ್ತೇನೆ. ನಾನು ಹೇಳುತ್ತಿರುವುದು ಕೇವಲ ಕಥೆಯಲ್ಲ, ಇದಕ್ಕೆ ತಾಳಗುಂದದ ಶಿಲಾಶಾಸನವೇ ಸಾಕ್ಷಿ. ಆ ರೋಮಾಂಚಕ ಕ್ಷಣವನ್ನು ಶಾಸನ ಹೀಗೆ ದಾಖಲಿಸಿದೆ: ಕುಶ ಸಮಿತ್ ಸೃಗ ಆಜ್ಯ ಚರುಗ್ರಹಣಾದಿ ದಕ್ಷೇಣ ಪಾಣಿನ ಉದ್ಲವರ್ಹ ದೀಪ್ತಿಮಚ್ಛಸ್ತ್ರಂ ವಿಜಿಗೀಷಮಾಣೋ ವಸುಂಧರಾಂ. ಅಂದರೆ ಇಲ್ಲಿಯವರೆಗೆ ಕುಶ, ಸಮಿತ್ತು, ತುಪ್ಪದ ಸೌಟು ಹಿಡಿದು ಹೋಮ ಹವನ ಮಾಡುತ್ತಿದ್ದ ಅದೇ ಕೈಗಳು ಈ ಇಡೀ ಭೂಮಿಯನ್ನೇ ಗೆಲ್ಲುವ ಛಲದಿಂದ ಭಳಭಳನೆ ಹೊಳೆಯುವ ಹರಿತವಾದ ಆಯುಧವನ್ನು ಎತ್ತಿ ಹಿಡಿದವು. ಇದು ಕೇವಲ ಒಬ್ಬ ವ್ಯಕ್ತಿಯ ಆಕ್ರೋಶವಾಗಿರಲಿಲ್ಲ, ಇದು ಇಡೀ ಕನ್ನಡ ನೆಲದ ಸ್ವಾಭಿಮಾನದ ಜಾಗೃತಿಯಾಗಿತ್ತು. ಪಂಡಿತನಾಗಲು ಬಂದವನು ತನ್ನ ಜನರ ಮೇಲಿನ ದಬ್ಬಾಳಿಕೆ ಕಂಡು ವಿದ್ವತ್ತಿನ ದಾರಿ ಬಿಟ್ಟು ವಿಪ್ಲವದ ದಾರಿ ಹಿಡಿದ. ಕಂಚಿಯ ಬೀದಿಯಲ್ಲಿ ಅವಮಾನಿತನಾದ ಆ ಯುವಕ ಅಂದೇ ಸತ್ತು ಹೋದ. ಅಲ್ಲಿ ಹುಟ್ಟಿದ್ದು ಒಬ್ಬ ಚಕ್ರವರ್ತಿ. ಹೌದು, ಅವನು ಇನ್ನು ಮಯೂರ ಶರ್ಮನಲ್ಲ, ಸಾಮ್ರಾಜ್ಯ ಸೃಷ್ಟಿಸಬಲ್ಲ ಮಯೂರವರ್ಮ.
ಮಾತು ಕೊಡುವುದು ಸುಲಭ, ಆದರೆ ಅದನ್ನು ಉಳಿಸಿಕೊಳ್ಳುವುದು
ಎದುರಿದ್ದದ್ದು ಸಾಮಾನ್ಯ ಶತ್ರುವಲ್ಲ, ಇಡೀ ದಕ್ಷಿಣ ಭಾರತವನ್ನೇ ಆಳುತ್ತಿದ್ದ ಅತೀ ಬಲಿಷ್ಠ Pallava ಸಾಮ್ರಾಜ್ಯ. ಮಯೂರನ ಬಳಿ ಬೃಹತ್ ಸೈನ್ಯವಿರಲಿಲ್ಲ, ಬೊಕ್ಕಸದಲ್ಲಿ ಹಣವಿರಲಿಲ್ಲ. ಆದರೆ ಅವನ ಬತ್ತಳಿಕೆಯಲ್ಲಿ ಎರಡೇ ಎರಡು ಅಸ್ತ್ರಗಳಿದ್ದವು. ಒಂದು ಎದೆ ತುಂಬಿದ ಸ್ವಾಭಿಮಾನ, ಮತ್ತೊಂದು ಯಾರೂ ಊಹಿಸದ ಚಾಣಾಕ್ಷ ಬುದ್ಧಿವಂತಿಕೆ. ಕಂಚಿಯ ಕೋಟೆ ಬಿಟ್ಟ ಮಯೂರಶರ್ಮ ನೇರವಾಗಿ ಬಂದಿದ್ದು ತನ್ನ ತಾಯಿನಾಡಿನ ಕಾಡಿಗೆ. ಅವನ ಲೆಕ್ಕಾಚಾರ ಪಕ್ಕಾ ಇತ್ತು. ಪಲ್ಲವರ ಬೃಹತ್ ಆನೆಯ ಕುದುರೆಗಳನ್ನು ಬಯಲು ಸೀಮೆಯಲ್ಲಿ ಎದುರಿಸುವುದು ಆತ್ಮಹತ್ಯೆಗೆ ಸಮ ಎಂದು ಅವನಿಗೆ ತಿಳಿದಿತ್ತು. ಶತ್ರುವನ್ನು ಸೋಲಿಸಬೇಕೆಂದರೆ ಅವರನ್ನು ಅವರ ಸುಖದ ಅರಮನೆಯಿಂದ ಹೊರಗೆ ಎಳೆದು ತರಬೇಕು. ಅದಕ್ಕಾಗಿ ಅವನು ಆರಿಸಿಕೊಂಡ ಜಾಗವೇ ಶ್ರೀಪರ್ವತದ ದಟ್ಟಾರಣ್ಯ. ಯಾರಿಗೂ ಸಿಗದ ಆ ಸಹ್ಯಾದ್ರಿಯ ಕಾನನಗಳೇ ಅವನ ಮೊದಲ ರಕ್ಷಣಾ ಕವಚವಾದವು. ಶ್ರೀಶೈಲದ ಕಾಡುಗಳಲ್ಲಿ ಹುಲಿಗಳಂತೆ ಬದುಕುತ್ತಿದ್ದ ಸ್ಥಳೀಯ ಬುಡಕಟ್ಟು ಜನಾಂಗದವರು, ಬೇಡರು ಅಲ್ಲಿದ್ದರು. ಅವರು ಹುಟ್ಟಾ ಯೋಧರು. ಕಾಡಿನ ಪ್ರತಿಯೊಂದು ಮರೆ, ಪ್ರತಿಯೊಂದು ದಾರಿ ಅವರ ರಕ್ತದಲ್ಲೇ ಬೆರೆತು ಹೋಗಿತ್ತು. ಆದರೆ ಅವರು ಚೆದುರಿ ಹೋಗಿದ್ದರು, ಅಸಂಘಟಿತರಾಗಿದ್ದರು. ಮಯೂರಶರ್ಮ ಮಾಡಿದ್ದು ಒಂದೇ ಕೆಲಸ. ಹರಡಿ ಹೋಗಿದ್ದ ಮುತ್ತುಗಳನ್ನು ಪೋಣಿಸಿ ಮಾಲೆ ಮಾಡುವಂತೆ ಆ ಕಾಡಿನ ಮಕ್ಕಳನ್ನು ಒಗ್ಗೂಡಿಸಿದ. ನಮ್ಮ ನೆಲ ನಮ್ಮ ಹಕ್ಕು ಎಂಬ ಮಂತ್ರ ಬೋಧಿಸಿ ಅವರನ್ನೇ ತನ್ನ ಬಲಿಷ್ಠ ಸೈನ್ಯವನ್ನಾಗಿ ಪರಿವರ್ತಿಸಿದ. ಅವನು ಅವರ ಕಣ್ಣಲ್ಲಿ ಕಣ್ಣಿಟ್ಟು ಒಂದು ಹೊಸ ಕನಸನ್ನು ಬಿತ್ತಿದ. ಕೈಯಲ್ಲಿ ಹಿಡಿ ಮಣ್ಣನ್ನು ಎತ್ತಿ ಹಿಡಿದು ಗರ್ಜಿಸಿದ, ನೋಡಿ, ಈ ಮಣ್ಣು ನಮ್ಮದು, ಈ ಕಾಡು ನಮ್ಮದು. ಆದರೆ ನಮ್ಮನ್ನು ಆಳುತ್ತಿರೋರು ಯಾರು? ಪರಕೀಯರು. ನಾವು ಹೀಗೆಯೇ ಬೇರೆ ಬೇರೆಯಾಗಿದ್ದರೆ ಅವರು ನಮ್ಮನ್ನು ತುಳಿಯುತ್ತಲೇ ಇರುತ್ತಾರೆ. ಆದರೆ ನೆನಪಿಡಿ, ನಾವೆಲ್ಲರೂ ಒಂದಾದರೆ ಈ ಕಾಡೇ ನಮ್ಮ ಕೋಟೆಯಾಗುತ್ತದೆ. ನಮ್ಮದೇ ಆದ ಒಂದು ಸ್ವತಂತ್ರ ರಾಜ್ಯವನ್ನು ಕಟ್ಟಬಹುದು, ನಮ್ಮ ನೆಲವನ್ನು ನಾವೇ ಆಳಬಹುದು ಎಂದು ಅವರ ರಕ್ತ ಕುದಿಯುವಂತೆ ಮಾಡಿದ. ಅವನ ಕಣ್ಣಲ್ಲಿದ್ದ ತೇಜಸ್ಸು, ಮಾತಿನಲ್ಲಿದ್ದ ಸತ್ಯ ಆ ಜನರನ್ನು ಮಂತ್ರಮುಗ್ಧರನ್ನಾಗಿಸಿತ್ತು. ಕಾಡಿನ ಮೂಲೆ ಮೂಲೆಗಳಿಂದ ವೀರರು ಬಂದು ಅವನ ಜೊತೆಗೂಡಿದರು. ನೋಡ ನೋಡುತ್ತಿದ್ದಂತೆ ಮಯೂರಶರ್ಮನ ಬೆನ್ನು ಹಿಂದೆ ಪ್ರಾಣ ಕೊಡಲೂ ಸಿದ್ಧವಿರುವ ಒಂದು ಉಕ್ಕಿನ ಪಡೆ ಎದ್ದು ನಿಂತಿತ್ತು. ಅದು ಸಂಖ್ಯೆಯಲ್ಲಿ ಸಂಗದಿರಬಹುದು, ಆದರೆ ಅವರ ಸಂಕಲ್ಪ ಹಿಮಾಲಯದಷ್ಟೇ ಎತ್ತರವಾಗಿತ್ತು. ಯುದ್ಧ ಗೆಲ್ಲೋಕೆ ಬರೀ ತೋಳ್ಬಲ ಸಾಲಲ್ಲ, ತಂತ್ರಗಾರಿಕೆ ಬೇಕು. ಮಯೂರಶರ್ಮ ಇದರಲ್ಲಿ ನಿಸ್ಸೀಮನಾಗಿದ್ದ. ಅವನು ಹೂಡಿದ್ದು ಒಂದೇ ತಂತ್ರ, ಕಾಡಿನ ಚಕ್ರವ್ಯೂಹ. ಪಲ್ಲವರ ಆನೆ ಕುದುರೆಗಳ ಬೃಹತ್ ಸೈನ್ಯವನ್ನು ಕಾಡಿನ ಆಳಕ್ಕೆ ಬರುವಂತೆ ಆಮಿಷ ಒಡ್ಡ. ಒಮ್ಮೆ ಅವರು ಒಳಗೆ ಬಂದ ಮೇಲೆ ಮುಗಿಯಿತು. ದಾರಿ ತಪ್ಪಿಸಿ ನೀರು ಆಹಾರ ಸಿಗದಂತೆ ಅಡಗಿ ಕುಳಿತು ಮಿಂಚಿನಂತೆ ದಾಳಿ ಮಾಡಿ ಮಾಯವಾಗೋದು. ಕಣ್ಣು ಮುಚ್ಚಿ ತೆಗೆಯೋದ್ರಲ್ಲಿ ಶತ್ರುಪಡೆಯ ಕಥೆ ಮುಗಿದಿರುತ್ತಿತ್ತು. ವೇದ ಓದುತ್ತಿದ್ದ ಆ ಪಂಡಿತ ಈಗ ಅಪ್ರತಿಮ ರಣತಂತ್ರಜ್ಞನಾಗಿ ಬದಲಾಗಿದ್ದ. ಅವನ ಸೈನ್ಯದಲ್ಲಿ ಹಣಕ್ಕಾಗಿ ದುಡಿಯುವ ಅರಮನೆಯ ಸೈನಿಕರಿರಲಿಲ್ಲ. ಬದಲಿಗೆ ತಮ್ಮ ನೆಲದ ಉಳಿವಿಗಾಗಿ ಪ್ರಾಣ ಕೊಡಲು ನಿಂತ ಕಾಡಿನ ಕೆಚ್ಚೆದೆಯ ಮಕ್ಕಳಿದ್ದರು.
ಹೌದು, ಇತಿಹಾಸದಲ್ಲೇ ಮೊದಲ ಬಾರಿಗೆ ಅರಮನೆಯ ಸುಖದ ಮಡಿಲಲ್ಲಲ್ಲ, ಈ ದಟ್ಟ ಕಾಡಿನ ಕಷ್ಟದ ಸುಳಿಯಲ್ಲಿ ಕನ್ನಡಿಗರ ಮೊದಲ ಸ್ವಾಭಿಮಾನದ ಸೇನೆ ಜನ್ಮ ತಾಳಿತ್ತು. ಸೇನೆ ಸಿದ್ಧವಾಯಿತು. ಮಯೂರನ ಹದ್ದಿನ ಕಣ್ಣು ಬಿದ್ದಿದ್ದು ಪಲ್ಲವರ ಗಡಿ ಕಾವಲುಗಾರರ ಮೇಲೆ, ಅಂದರೆ ಅಂತರಪಾಲರ ಮೇಲೆ. ಮಯೂರನ ಹುಲಿಗಳು ರಾತ್ರಿಯ ಕತ್ತಲನ್ನೇ ಕವಚ ಮಾಡಿಕೊಂಡವು. ಪಲ್ಲವರ ಶಿಬಿರಗಳ ಮೇಲೆ ಮಿಂಚಿನಂತೆ ಎರಗಿದರು. ಕಾವಲುಗಾರರು ಕಣ್ಣು ಬಿಡುವಷ್ಟರಲ್ಲೇ ಶಸ್ತ್ರಾಸ್ತ್ರಗಳನ್ನು ದೋಚಿ ಕ್ಷಣಾರ್ಧದಲ್ಲಿ ದಟ್ಟ ಕಾಡಿನೊಳಗೆ ಕರಗಿ ಹೋಗುತ್ತಿದ್ದರು. ಪಲ್ಲವರ ಗಡಿಯಲ್ಲಿ ನಡುಕ ಹುಟ್ಟಿತು. ಎಲ್ಲಿಂದ ಬಾಣ ತೂರಿ ಬರುತ್ತೋ ಎಂಬ ಭಯ ಆವರಿಸಿತು. ಮಯೂರನ ಓಟ ಅಲ್ಲಿಗೆ ನಿಲ್ಲಲಿಲ್ಲ. ಪಲ್ಲವರ ಬಲಗೈ ಬಂಟರಂತಿದ್ದ ಬೃಹತ್ ಬಾಣರಂತಹ ಬಲಿಷ್ಠ ಪಾಳೇಗಾರರ ಮೇಲೆಯೇ ಮುಗಿಬಿದ್ದ. ಆ ಯುದ್ಧದಲ್ಲಿ ಬಾಣರು ಮಂಡಿಯೂರಿದರು. ಈ ಗೆಲುವು ಮಯೂರನ ಸೈನ್ಯಕ್ಕೆ ಬರೀ ಜಯ ತರಲಿಲ್ಲ, ಯುದ್ಧಕ್ಕೆ ಬೇಕಾದ ಅಪಾರ ಧನಸಂಪತ್ತು ಮತ್ತು ಕುದುರೆಗಳನ್ನು ತಂದುಕೊಟ್ಟಿತು. ಕಾಡಿನ ಮೂಲೆಯಲ್ಲಿದ್ದ ಮಯೂರಶರ್ಮನ ಹೆಸರು ಈಗ ನಾಡಿನಾದ್ಯಂತ ಕಾಡ್ಗಿಚ್ಚಿನಂತೆ ಹಬ್ಬಲು ಶುರುವಾಯಿತು. ಕಂಚಿಯ ಅರಮನೆಗೆ ಸುದ್ದಿ ಮುಟ್ಟಿತು. ಆರಂಭದಲ್ಲಿ ಪಲ್ಲವರಾಜರು ಸಣ್ಣಪುಟ್ಟ ಗಲಾಟೆ ಎಂದು ನಿರ್ಲಕ್ಷ್ಯ ಮಾಡಿದ್ದರು. ಆದರೆ ಯಾವಾಗ ಈ ಕಾಡ್ಗಿಚ್ಚಿನ ಹಿಂದಿರುವುದು ಅಂದು ಅವಮಾನಿತನಾಗಿ ಹೋದ ಅದೇ ಮಯೂರಶರ್ಮ ಎಂದು ತಿಳಿಯಿತೋ ರಾಜಸಭೆ ಬೆಚ್ಚಿಬಿಡ್ತು. ಒಬ್ಬ ಬ್ರಾಹ್ಮಣನಿಂದ ಇದು ಸಾಧ್ಯವೇ ಎಂಬ ಆಘಾತವಾಯಿತು. ತಕ್ಷಣವೇ ಆ ಬಂಡಾಯವನ್ನು ಬುಡ ಸಮೇತ ಕಿತ್ತುಹಾಕಲು ಪಲ್ಲವರಾಜ ತನ್ನ ಅತ್ಯಂತ ಕ್ರೂರಿ ದಂಡನಾಯಕನ ನೇತೃತ್ವದಲ್ಲಿ ಒಂದು ಬೃಹತ್ ಸೈನ್ಯವನ್ನೇ ರವಾನಿಸಿದ. ಪಲ್ಲವರ ಬೃಹತ್ ಸೈನ್ಯ ಪೂರ್ಣ ಸಿದ್ಧತೆಯೊಂದಿಗೆ ಕಾಡಿನೊಳಗೆ ನುಗ್ಗಿತ್ತು. ಆದರೆ ಅವರಿಗೆ ಸ್ವಾಗತ ಕೋರಿದ್ದು ನಿಶ್ಶಬ್ದವಲ್ಲ, ಮಯೂರನ ಚಕ್ರವ್ಯೂಹ. ಅದು ಅವರಿಗೆ ಪರಿಚಯವೇ ಇಲ್ಲದ ಯುದ್ಧಭೂಮಿ. ಶತ್ರು ಎಲ್ಲಿಂದ ಬರುತ್ತಾನೆ, ಹೇಗೆ ಹೊಡೆಯುತ್ತಾನೆ ಎಂದು ಕಣ್ಣು ಬಿಡುವ ಮುನ್ನವೇ ಮಯೂರನ ಸೈನಿಕರು ಗಿಡುಗಗಳಂತೆ ಎರಗಿ ಕ್ಷಣಾರ್ಧದಲ್ಲಿ ಮಾಯವಾಗುತ್ತಿದ್ದರು. ಊಟವಿಲ್ಲ, ನೀರಿಲ್ಲ, ದಾರಿ ಕಾಣುತ್ತಿಲ್ಲ. ಅಂತಹ ಬಲಿಷ್ಠ Pallava ಸೈನ್ಯ ಆ ದಟ್ಟ ಕಾಡಿನಲ್ಲಿ ದಿಕ್ಕು ತೋಚದೆ ಕಂಗೆಟ್ಟು ಹೋಯಿತು. ಅಂತಿಮವಾಗಿ ಆ ಕ್ಷಣ ಬಂದೇ ಬಿಡ್ತು. ಹಸಿವು, ಆಯಾಸದಿಂದ ಸೋತಿದ್ದ ಪಲ್ಲವರ ಸೈನ್ಯ ಕೆಚ್ಚೆದೆಯ ನಮ್ಮ ಕಾಡಿನ ಯೋಧರ ಆರ್ಭಟಕ್ಕೆ ಬೆದರಿ ದಿಕ್ಕಾಪಾಲಾಯಿತು. ಪಲ್ಲವರ ಅಹಂಕಾರಿ ದಂಡನಾಯಕ ಪ್ರಾಣ ಉಳಿಸಿಕೊಳ್ಳಲು ರಣರಂಗದಿಂದ ಹೇಡಿಯಂತೆ ಪಲಾಯನ ಮಾಡಿದ. ಈ ಒಂದು ಗೆಲುವು ಇತಿಹಾಸವನ್ನೇ ಬದಲಾಯಿಸಿತು. ಅಂದಿನವರೆಗೂ ಮಯೂರಶರ್ಮ ಕೇವಲ ಒಬ್ಬ ಬಂಡಾಯಗಾರನಾಗಿದ್ದ. ಆದರೆ ಈ ಯುದ್ಧ ಅವನನ್ನು ಪಲ್ಲವರನ್ನೇ ಮಂಡಿಯೂರಿಸಬಲ್ಲ ಮಹಾಯೋಧನಾಗಿ ಪ್ರಪಂಚಕ್ಕೆ ಪರಿಚಯಿಸಿತು. ಕಡೆಗೂ ಪಲ್ಲವರಿಗೆ ಸತ್ಯದ ಅರಿವಾಯಿತು. ಆ ಕಾಡಿನ ಸಿಂಹ ಮಯೂರಶರ್ಮನನ್ನು ಯುದ್ಧಭೂಮಿಯಲ್ಲಿ ಸೋಲಿಸುವುದು ಅಸಾಧ್ಯ ಎಂಬುದು ಅವರಿಗೆ ಮನವರಿಕೆಯಾಯಿತು. ಬಲದಿಂದ ಬಗ್ಗಿಸಲು ಸಾಧ್ಯವಾಗದಿದ್ದಾಗ ಉಳಿದಿದ್ದು ಒಂದೇ ದಾರಿ, ಅದುವೇ ರಾಜತಾಂತ್ರಿಕತೆ. ಪಲ್ಲವರು ಅಹಂಕಾರದ ಕತ್ತಿಯನ್ನು ಕೆಳಗಿಟ್ಟು ಒಪ್ಪಂದದ ಓಲೆಯನ್ನು ಕಳುಹಿಸಲು ನಿರ್ಧರಿಸಿದರು. ಯುದ್ಧದಿಂದ ಗೆಲ್ಲಲಾಗದ್ದನ್ನು ಮಾತಿನಿಂದ ಬಗೆಹರಿಸಿಕೊಳ್ಳಲು ಅವರು ಮುಂದಾದರು.
ಸೋಲಿನ ಕಹಿ ಉಂಡ ಪಲ್ಲವರು ಕೊನೆಗೂ ತಲೆಬಾಗಿದರು. ಸಂಧಾನದ ಮೂಲಕ ಮಯೂರಶರ್ಮನ ಸ್ನೇಹ ಕೋರಿದರು.
ಅಂದು ಯಾರನ್ನು ಕಾಡಿನ ಬಂಡುಕೋರ ಎಂದು ಕರೆದಿದ್ದರೋ, ಇಂದು ಅದೇ ಮಯೂರಶರ್ಮನನ್ನು ಸ್ವತಂತ್ರ ರಾಜ ಎಂದು ಒಪ್ಪಿಕೊಂಡರು. ಪಶ್ಚಿಮದ ಅರಬ್ಬಿ ಸಮುದ್ರದ ಅಲೆಗಳಿಂದ ಹಿಡಿದು ವಿಶಾಲವಾದ ಒಳನಾಡಿನವರೆಗೂ ಆ ಇಡೀ ಭೂಭಾಗದ ಮೇಲೆ ಕನ್ನಡಿಗ ಮಯೂರಶರ್ಮನ ಅಧಿಕಾರವನ್ನು ಪಲ್ಲವರು ಅಧಿಕೃತವಾಗಿ ಒಪ್ಪಿ ಮುದ್ರೆ ಒತ್ತಿದರು. ವಿಧಿಯಾಟ ನೋಡಿ, ಯಾವ ಕಂಚಿಯ ಮಣ್ಣಲ್ಲಿ ಅವನು ಅವಮಾನದಿಂದ ತಲೆ ತಗ್ಗಿಸಿ ಹೊರನಡೆದಿದ್ದನೋ, ಇಂದು ಅದೇ ಕಂಚಿಯ ಅರಸರು ಅವನಿಗೆ ತಲೆಬಾಗಿ ರಾಜ ಎಂದು ಒಪ್ಪಿಕೊಂಡರು. ಅಂದು ಬಿದ್ದಿದ್ದು ಮಯೂರನ ಕಣ್ಣೀರು ಮಾತ್ರವಲ್ಲ, ಅದು ಕನ್ನಡಿಗರ ಸ್ವಾಭಿಮಾನದ ಬೀಜವಾಗಿತ್ತು. ಇಂದು ಅದು ಹೆಮ್ಮರವಾಗಿ ಬೆಳೆದು ನಿಂತಿತ್ತು. ಇದು ಕನ್ನಡಿಗರ ಸ್ವಾಭಿಮಾನಕ್ಕೆ ಸಿಕ್ಕ ಮೊದಲ ಮತ್ತು ಅತಿ ದೊಡ್ಡ ಐತಿಹಾಸಿಕ ಜಯ. ಯುದ್ಧ ಮುಗಿದಿತ್ತು, ಈಗ ನಿರ್ಮಾಣದ ಸರದಿ. ಮಯೂರಶರ್ಮ ತನ್ನ ರಾಜಧಾನಿಗಾಗಿ ಆರಿಸಿಕೊಂಡಿದ್ದು ಪ್ರಕೃತಿಯ ಮಡಿಲಲ್ಲಿರುವ ಸುಂದರ ತಾಣ, ವರದಾ ನದಿಯ ತೀರದ ಬನವಾಸಿಯನ್ನು. ಅದಕ್ಕೆ ವೈಜಯಂತಿಪುರ, ಅಂದ್ರೆ ವಿಜಯದ ನಗರ ಎಂದು ನಾಮಕರಣ ಮಾಡಿದ. ಸಹ್ಯಾದ್ರಿಯ ಹಸಿರು ಕಾಡಿನ ನಡುವೆ ವರದಾ ನದಿಯ ತಂಪಿನ ಆಸರೆಯಲ್ಲಿ ಕನ್ನಡದ ಮೊದಲ ಸ್ವತಂತ್ರ ಸಾಮ್ರಾಜ್ಯದ ರಾಜಧಾನಿ ತಲೆ ಎತ್ತಿ ನಿಂತಿತು. ಬನವಾಸಿಯ ಮಧುಕೇಶ್ವರನ ಸನ್ನಿಧಿಯಲ್ಲಿ ವೇದಘೋಷಗಳ ನಡುವೆ ಒಂದು ಹೊಸ ಇತಿಹಾಸ ಬರೆಯಲ್ಪಟ್ಟಿತು. ಮಯೂರನು ಶಾಸ್ತ್ರದ ದಾರಿಯನ್ನು ಸಂಪೂರ್ಣವಾಗಿ ಬಿಟ್ಟು ಕ್ಷಾತ್ರ ಧರ್ಮವನ್ನು ಸ್ವೀಕರಿಸಿದ. ಅಂದಿನವರೆಗೂ ಇದ್ದ ಮಯೂರಶರ್ಮ ಎಂಬ ಬ್ರಾಹ್ಮಣ ಸೂಚಕ ಹೆಸರು ಇತಿಹಾಸದ ಪುಟಗಳಲ್ಲಿ ಕರಗಿಹೋಯಿತು. ಕಿರೀಟವನ್ನು ತಲೆಯಲ್ಲಿ ಧರಿಸಿ ಕೈಯಲ್ಲಿ ರಾಜದಂಡ ಹಿಡಿದು ಅವನು ಮಯೂರವರ್ಮನಾಗಿ ಜಗತ್ತಿಗೆ ಪರಿಚಯವಾದ. ಹೌದು, ಅವನೀಗ ಕೇವಲ ಪಂಡಿತನಲ್ಲ, ಈ ನಾಡಿನ ಪ್ರಭು. ಮಯೂರವರ್ಮ ಅಲ್ಲಿಗೆ ನಿಲ್ಲಲಿಲ್ಲ. ತಾನು ಇನ್ಯಾರದ್ದೋ ಸಾಮಂತನಲ್ಲ, ತಾನೊಬ್ಬ ಸ್ವತಂತ್ರ ಚಕ್ರವರ್ತಿ ಎಂದು ಜಗತ್ತಿಗೆ ಸಾರಲು ರಾಜಾಧಿರಾಜರು ಮಾತ್ರ ಮಾಡಬಲ್ಲ ಅಶ್ವಮೇಧ ಯಾಗವನ್ನು ನೆರವೇರಿಸಿದ. ಯಾಗದ ಕುದುರೆ ಸಂಚರಿಸಿದಲ್ಲೆಲ್ಲ ಕದಂಬರ ವಿಜಯ ಪತಾಕೆ ಹಾರಾಡಿತು. ಹೀಗೆ ಕ್ರಿಸ್ತಶಕ 345ರ ಆ ಸುಸಂದರ್ಭದಲ್ಲಿ ಈ ಪುಣ್ಯಭೂಮಿಯಲ್ಲಿ ಒಬ್ಬ ಕನ್ನಡಿಗನಿಂದಲೇ ಕನ್ನಡಿಗರಿಗಾಗಿಯೇ ಮೊದಲ ಸ್ವತಂತ್ರ ಸಾಮ್ರಾಜ್ಯ ಕದಂಬ ವಂಶ ಅಧಿಕೃತವಾಗಿ ಸ್ಥಾಪನೆಯಾಯಿತು. ಇದು ಕೇವಲ ಕದಂಬರ ಇತಿಹಾಸವಲ್ಲ, ಇದು ಕರ್ನಾಟಕದ ಇತಿಹಾಸದ ಸುವರ್ಣಾಧ್ಯಾಯ. ಇದೇ ಮೊದಲ ಬಾರಿಗೆ ಚದುರಿ ಹೋಗಿದ್ದ ಕನ್ನಡದ ಪ್ರದೇಶಗಳು ಒಂದೇ ಆಡಳಿತದ ಅಡಿಯಲ್ಲಿ ಬಂದು ಒಂದಾದವು. ಕನ್ನಡದ ಅಸ್ಮಿತೆಗೆ ಒಂದು ರಾಜಕೀಯ ರೂಪ ಮತ್ತು ಗಾಂಭೀರ್ಯ ಸಿಕ್ಕಿತು. ಅಂದು ಮಯೂರವರ್ಮ ಹಾಕಿದ ಆ ಬಲವಾದ ಬುನಾದಿಯೇ ಮುಂದೆ ಹಲ್ಮಿಡಿಯಂತಹ ಮೊದಲ ಕನ್ನಡ ಶಾಸನ ಹುಟ್ಟಲು ಕಾರಣವಾಯಿತು. ಕನ್ನಡ ಕೇವಲ ಆಡುಭಾಷೆಯಾಗಿ ಉಳಿಯದೆ ಆಡಳಿತ ಭಾಷೆಯಾಗಿ ಸಿಂಹಾಸನ ಏರಿತು.
ಮಯೂರವರ್ಮನ ಈ ಪಯಣ ಬರೀ ಒಬ್ಬ ರಾಜನ ಕಥೆಯಲ್ಲ, ಇದು ಶೂನ್ಯದಿಂದ ಸಾಮ್ರಾಜ್ಯವನ್ನು ಕಟ್ಟಿದ ಒಬ್ಬ ಅಸಾಮಾನ್ಯ ವ್ಯಕ್ತಿಯ ಕಥೆ.
ಅವಮಾನದ ಬೆಂಕಿಯಲ್ಲಿ ಬೆಂದು ಹೋಗದೆ ಆ ಬೆಂಕಿಯನ್ನೇ ದಾರಿದೀಪವನ್ನಾಗಿ ಮಾಡಿಕೊಂಡ ಛಲಗಾರನ ಕಥೆ. ಅರಮನೆಯಲ್ಲಿ ಹುಟ್ಟಿದವನು ಮಾತ್ರವಲ್ಲ, ಕೆಚ್ಚೆದೆಯುಳ್ಳ ಒಬ್ಬ ಜನಸಾಮಾನ್ಯನೂ ಕೂಡ ತನ್ನ ನೆಲದ ಸ್ವಾಭಿಮಾನಕ್ಕಾಗಿ ಹೋರಾಡಿ ಇತಿಹಾಸವನ್ನೇ ತಿರುಚಿ ಬರೆಯಬಲ್ಲ ಎಂಬುದಕ್ಕೆ ಮಯೂರವರ್ಮನ ಜೀವನವೇ ಒಂದು ಜೀವಂತ ಸಾಕ್ಷಿ. ಜ್ಞಾನಿಯಾಗಲು ಹೊರಟು ತನ್ನ ಜನರ ಮೇಲಿನ ದಬ್ಬಾಳಿಕೆಯನ್ನು ಕಂಡು ಯೋಧನಾಗಿ ಕಡೆಗೆ ಒಂದು ಸಾಮ್ರಾಜ್ಯವನ್ನೇ ಸ್ಥಾಪಿಸಿದ ಅಪ್ರತಿಮ ವೀರ ಇವರೇ ಮಯೂರವರ್ಮ, ಕದಂಬ ಸಾಮ್ರಾಜ್ಯದ ಸ್ಥಾಪಕ ಮತ್ತು ಕನ್ನಡಿಗರ ಹೆಮ್ಮೆಯ ಮೊದಲ ಅರಸ. ನಮ್ಮ ಮಣ್ಣಿನ ಇತಿಹಾಸದಲ್ಲಿ ಅದೆಷ್ಟೋ ವೀರರು ಮರೆಯಾಗಿದ್ದಾರೆ. ಆ ಮರೆಯಾದ ಮಹಾಪುರುಷರ ಕಥೆಗಳನ್ನು ಮತ್ತೆ ಜೀವಂತಗೊಳಿಸುವುದೇ ನಮ್ಮ ಈ ವೀರ ಚರಿತ್ರೆ ಚಾನೆಲ್ನ ಉದ್ದೇಶ. ಇಂತಹ ರೋಚಕ ಮತ್ತು ಹೆಮ್ಮೆಯ ಇತಿಹಾಸವನ್ನು ನೀವು ತಿಳಿಯಬೇಕೆಂದರೆ ಮರೆಯದೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗಿಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ಪ್ರತಿಯೊಬ್ಬ ಕನ್ನಡಿಗನಿಗೂ ತಲುಪುವಂತೆ ಶೇರ್ ಮಾಡಿ. ಮಯೂರವರ್ಮನ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರೋಚಕವಾದ ವೀರ ಚರಿತ್ರೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ, ಜೈ ಕರ್ನಾಟಕ.